ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿರ್ತೀರಾ ಅಂತ ತಿಳ್ಕೊತೀನಿ ಸ್ನೇಹಿತರೆ. ಏನಪ್ಪ ವಿಡಿಯೋ ಅಂತ ಹೇಳಿದ್ರೆ, ನನ್ನ ಆರಾಧ್ಯ ದೇವತೆ, ನನ್ನ ಇಷ್ಟ ದೇವತೆ ಹುಲಿಯೂರಮ್ಮನ ವಾರ್ಷಿಕೋತ್ಸವ. ಹಾಗಾಗಿ ಮನೇಲೆಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸಿ ನಾನು ಹೊರಟೆ ಸ್ನೇಹಿತರೆ. ಅಲ್ಲಂತೂ ತುಂಬ ಅಂದರೆ ತುಂಬ ಸಕ್ಕತ್ತಾಗೆ ನಡೀತಾ ಇತ್ತು, ನೀವೇ ನೋಡಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಆಗಿರ್ಬೋದು, ಎಷ್ಟು ವಿಜೃಂಭಣೆಯಿಂದ ಮಾಡ್ತಾ ಇದ್ರು ಅಂದರೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಈ ಸಾರಿ ಅಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇರಲ್ಲ, ಅಮ್ಮನಿಗೆ ನಮ್ಮದೇ ದೃಷ್ಟಿ ಬೀಳುತ್ತೇನೋ ಆ ರೀತಿ ಅಮ್ಮನಿಗೆ ಅಲಂಕಾರ ಮಾಡಿದರು. ನೋಡಿ ಅಂತೂ ತುಂಬ ಖುಷಿ ಆಯಿತು. ನಾನು ನನ್ನ ಮಗ ಇಬ್ಬರೇ ಹೋಗಿದ್ದಿದ್ದು, ನಮ್ಮ ಮನೆಯವ್ರಿಗೆ ಕೆಲಸ ಇತ್ತು, ಹಾಗಾಗಿ ಅವ್ರು ಬಂದಿರಲಿಲ್ಲ. ನನ್ನ ಮಗನ ಕರ್ಕೊಂಡು ಹೋಗಿದ್ದೆ. ಈಗಂತೂ ತುಂಬ ಬಿಸಿಲಿರೋದ್ರಿಂದ ತುಂಬಾ ಕಷ್ಟ ಆಗುತ್ತೆ ಟ್ರಾವೆಲ್ ಮಾಡೋಕ್ಕೆ. ಆದ್ರೂ ಏನು ಮಾಡೋಕ್ಕಾಗಲ್ಲ. ನಮ್ಮಮ್ಮನ ನಮ್ಮಮ್ಮ ನಮ್ಮ ಜೀವನಕ್ಕೆ ಒಂದು ದಾರಿ ಮಾಡಿಕೊಟ್ಟವಳು, ನಮ್ಮ ಜೀವನನ ನಡೆಸ್ತಾ ಇರೋಳೆ ನಮ್ಮಮ್ಮ. ಅಷ್ಟು ಚೆನ್ನಾಗಿ ಇವತ್ತು ಕಷ್ಟದಲ್ಲಿದ್ದೀನಿ, ಇವತ್ತು ನಾನು ನಿಮ್ಮ ಹತ್ರ ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀನಿ ಅಂದರೆ ಅದು ನಮ್ಮಮ್ಮನ ಆಶೀರ್ವಾದ ಅಂತಲೇ ಹೇಳ್ಬೋದು. ತುಂಬ ಕಷ್ಟದಿಂದ ಬಂದವರು ನಾವು, ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀವಿ ಅಂದರೆ ಅದಕ್ಕೆ ನಮ್ಮಮ್ಮ ಸತ್ಯವಂತೆ ಹುಲಿಯೂರಮ್ಮನೇ ಕಾರಣ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಅಂದರೆ ನೋಡ್ತಾ ಇದ್ರೆ ಇನ್ನೂ ನೋಡ್ತಾ ಇರೋಣ ಅನ್ನಿಸ್ಬೇಕು, ಅಷ್ಟು ಚೆನ್ನಾಗಿ ನಡೀತಾ ಇತ್ತು ಅಮ್ಮನ ಈ ಸಾರಿ ಜಾತ್ರಾ ಮಹೋತ್ಸವ. ಜನಗಳಂತೂ ತುಂಬ ಜನನೇ ಸೇರಿದರು. ಯಾವ್ಯಾವ ಥರ ಅಂದರೆ ಡೊಳ್ಳು ಕುಣಿತ ಆಗಿರ್ಬೋದು, ಮತ್ತು ಎಲ್ಲ ಥರ ವೀರಭದ್ರ ವೇಷದಲ್ಲಿ ಬರ್ತಾರಲ್ವ, ಅವರು ಕೂಡ ಬಂದಿದ್ದರು. ಎಲ್ಲ ಚೆನ್ನಾಗಿದೆ ವಿಡಿಯೋ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಯಾರೂ ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಈಗ ಎಲ್ಲ ಕಡೆ ಜಾತ್ರೆ ಜಾತ್ರೆಗಳು, ಜಾತ್ರಾ ಮಹೋತ್ಸವಗಳು. ನಮಗಂತೂ ತುಂಬಾ ಖುಷಿ ಆಯಿತು ಹೋಗಿದ್ದು. ನಾನು ಈ ವರ್ಷನೂ ತಪ್ಪಿಸ್ಕೋಬಾರ್ದು, ನಮ್ಮಮ್ಮನ ಉತ್ಸವ ನೋಡ್ಲಿಕ್ಕೆ ಹೋಗಲೇಬೇಕು ಅಂತ ನಾನು ಹೋಗಿದ್ದೆ. ಇನ್ನು ಎಲ್ಲ ತಂಬಿಟ್ಟಿನ ಆರತಿ ಆಗಿರ್ಬೋದು ಎಲ್ಲ ಕೂಡ ಮಾಡ್ಕೊ ಬಂದಿರ್ತಾರೆ ಅಕ್ಕಪಕ್ಕ ಹಳ್ಳಿಯವರು. ನಾವು ದೂರದಿಂದ ಹೋಗ್ತೀವಲ್ವ, ಹಾಗಾಗಿ ಅದನ್ನೆಲ್ಲ ಮಾಡೋಕ್ಕಾಗಲ್ಲ. ನಮ್ಮಮ್ಮನಿಗೆ ನಾವು ಹೋಗಿ ನಮ್ಮಮ್ಮನ ನೋಡೋದೇ ಒಂದು ಖುಷಿ. ಹಾಗಾಗಿ ನಾನು ಹಾಗೆ ಪೂಜೆ ಸಾಮಾನೆಲ್ಲ ತೊಗೊಂಡೋಗಿದ್ದೆ. ತಂಬಿಟ್ಟು ಆರತಿ ಅದೆಲ್ಲ ನಾವೇನು ಮಾಡಿರಲಿಲ್ಲ. ಅಲ್ಲೆಲ್ಲ ಅಕ್ಕಪಕ್ಕ ಹಳ್ಳಿಯವರೆಲ್ಲ ಮಾಡಿರ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ತಂಬಿಟ್ಟನ್ನೆಲ್ಲ ಆರತಿ ಎಲ್ಲ ಮಾಡಿಕೊಂಡು ಡೆಕೋರೇಷನ್ ಎಲ್ಲ ಮಾಡಿಕೊಂಡು ಬಂದಿರ್ತಾರೆ. ಅಲ್ಲಿ ಸಾಯಂಕಾಲದ ಮೇಲೆ ಎಲ್ಲ ಸ್ಟಾರ್ಟ್ ಆಗುತ್ತೆ, ಅಮ್ಮನ ಮೆರವಣಿಗೆ ಆಗಿರ್ಬೋದು ಎಲ್ಲನೂ ಕೂಡ. ನನ್ನ ಮಗ ಅಂತೂ ಒಂದು ಕಡೆ ಕುಂಡ್ರಲ್ಲ, ಅವನನ್ನು ಕೂಡ ಅಷ್ಟೇ ಹುಷಾರಾಗಿ ನೋಡ್ಕೋಬೇಕು. ಹಾಗೆ ಕೂಡ ನಾವು ಕೂಡ ನೋಡ್ತಾ ಇದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹಾಗೆ ಅಮ್ಮನಿಗೆ ಅಲಂಕಾರ ಎಲ್ಲ ಮಾಡಿಬಿಟ್ಟಿದ್ರು ಈ ಸಾರಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ಅಮ್ಮ. ಇನ್ನು ಏನಿದ್ರು ಅಮ್ಮನ್ನ ಅಲ್ಲಿ ಒಂದು ಬೇರೆ ಜಾಗಕ್ಕೆ ಕರ್ಕೊಂಡು ಹೋಗಿ ಅಲ್ಲಿಂದನೂ ಪೂಜೆ ಮಾಡಿಕೊಂಡು ಅಲ್ಲಿಂದ ಮೆರವಣಿಗೆ ಮಾಡ್ಕೊಬರ್ತಾರೆ. ಹಾಗಾಗಿ ಎಲ್ಲರೂ ಹೋಗ್ತಾ ಇದ್ದಾರೆ. ನಾವು ಕೂಡ ಹೊರಟ್ವಿ. ನನ್ನ ಮಗ ಅಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದ. ಎಲ್ಲರೂ ಕೂಡ ಅಮ್ಮನ ಹೊತ್ತು ಆಚೆ ತಂದರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಉತ್ಸವ ಮೂರ್ತಿಗೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅಮ್ಮನಿಗಂತೂ ಸಕ್ಕತ್ತಾಗಿ ಅಲಂಕಾರ ಮಾಡಿದರು. ಈ ಸಾರಿ ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟೇ ಚೆನ್ನಾಗೇ ಮಾಡಿದರು. ತುಂಬ ಖುಷಿ ಆಯಿತು ನಮಗೆ. ಸಕ್ಕತ್ತಾಗಿ ಡೆಕೋರೇಷನ್ ಮಾಡಿದರು ಈ ಸಾರಿ ಮಾತ್ರ. ಇನ್ನು ಅಲ್ಲಿ ಊಟ ಎಲ್ಲ ಕೊಟ್ಟರು. ಅವರೆಕಾಳು ಸಾಂಬಾರಾಗಿರ್ಬೋದು, ಬೂಂದಿ ಪಾಯಸ, ಊಟ ಎಲ್ಲ ಮಾಡಿಕೊಂಡು ಇನ್ನು ಈ ಕಡೆ ಡೊಳ್ಳು ಕುಣಿತ ಎಲ್ಲ ಕರೆಸಿದ್ರು. ಎಲ್ಲ ಥರ ಕರೆಸಿದ್ರು. ಡೊಳ್ಳು ಕುಣಿತದಿಂದ ಹಿಡಿದು ಈ ಪಲ್ಲಕ್ಕಿ ಎಲ್ಲ ಕೂಡ ತುಂಬ ಚೆನ್ನಾಗೇ ಮಾಡಿದರು ನಮ್ಮಮ್ಮನಿಗೆ. ತುಂಬ ಖುಷಿ ಆಯಿತು. ನೋಡೋಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗೆ ಜನಗಳಾಗಿರ್ಬೋದು, ಮಕ್ಕಳಾಗಿರ್ಬೋದು ಎಲ್ಲರೂ ಕೂಡ ಬಂದಿದ್ದರು. ನಾವು ಕೂಡ ನನ್ನ ಫ್ರೆಂಡು, ಫ್ರೆಂಡ್ ಅಮ್ಮ ಎಲ್ಲರೂ ಕೂಡ ಹೋಗಿದ್ವಿ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ತುಂಬ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಕೀಲ್ಗೊಂಬೆ ಆಗಿರ್ಬೋದು ಎಲ್ಲರೂ ಕೂಡ ಬಂದಿದ್ದರು.
ನಮ್ಮಮ್ಮ ನನ್ನ ಜೀವನದಲ್ಲಿ ಎಂತೆಂಥ ಕಷ್ಟಗಳನ್ನ ಬಗೆಹರಿಸಿದಾಳೆ ಅಂದರೆ ನೀವು ನಂಬಲ್ಲ ಸ್ನೇಹಿತರೆ. ಅಷ್ಟು ಕಷ್ಟಗಳನ್ನ ಬಂದಿತ್ತು ನನಗೆ, ಅಂಥ ಕಷ್ಟನೆಲ್ಲ ಬಗೆಹರಿಸಿ ಇವತ್ತು ನನ್ನ ನೆಮ್ಮದಿಯಾಗಿ ಇರಿಸಿದಾಳೆ ಅಂತಲೇ ಹೇಳ್ಬೋದು. ಜಗನ್ಮಾತೆ ಸತ್ಯವಂತೆ ಹುಲಿಯೂರಮ್ಮ. ಇವತ್ತು ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ ಅಂತ ಅಂದರೆ ಅದಕ್ಕೆ ನಮ್ಮ ಅಮ್ಮನ ಆಶೀರ್ವಾದನೇ ಅಂತಲೇ ಹೇಳ್ಬೋದು. ನಾವು ಇನ್ನೆಲ್ಲೂ ಹೋಗಲ್ಲ, ಇನ್ನು ಯಾವ ದೇವರು ಅದು ಇದು ಅಂತ ನಾವು ಎಲ್ಲೂ ಹೋಗಲ್ಲ. ಸಾಮಾನ್ಯವಾಗಿ ರಾಯರ ಪೂಜೆ ಮಾಡ್ತಾ ಇರ್ತೀನಿ, ಅದು ಬಿಟ್ಟರೆ ರಾಯರ ಪೂಜೆ ಮಾಡ್ತಾ ಇರ್ತೀನಿ. ಸಾಮಾನ್ಯವಾಗಿ ಮನೇಲೆಲ್ಲೂ ಪೂಜೆ ಮಾಡ್ತಾ ಇರ್ತೀನಿ, ಮನೆ ದೇವ್ರ ಪೂಜೆ ಮಾಡ್ತೀನಿ. ಆದರೆ ನನ್ನ ಜೀವಕ್ಕಿಂತ ಹೆಚ್ಚಾಗೆ ನಂಬಿರ್ತಕ್ಕಂಥದ್ದು ನಾನು ಹುಲಿಯೂರಮ್ಮನ್ನೇ. ನಮ್ಮಮ್ಮ ನನ್ನ ಕಷ್ಟನ ಎಂತೆಂಥ ಕಷ್ಟನ ಬಗೆಹರಿಸಿ ಇವತ್ತು ನನ್ನನ್ನು ಈ ಮಟ್ಟಕ್ಕೆ ತಂದಿದ್ದಾಳೆ. ಇವತ್ತು ನಮ್ಮ ಹತ್ರ ದುಡ್ಡಿಲ್ಲದೆ ಇರ್ಬೋದು, ಜನ ಇಲ್ಲದೆ ಇರ್ಬೋದು, ಆದರೆ ನಮ್ಮಮ್ಮನ ಆಶೀರ್ವಾದ ಅಂತೂ ನಮ್ಮ ಮೇಲೆ ಖಂಡಿತ ಇದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಇವತ್ತು ನಮ್ಮಮ್ಮ ಇಲ್ಲ ಅಂದಿದ್ರೆ ಇವತ್ತು ಜನನ ದುಡ್ಡನ್ನ ನಂಬಿಕೊಂಡು ನಾವು ಬದುಕ್ತೀವಿ ಅನ್ನೋದಾಗಿದ್ದಿದ್ರೆ ತುಂಬ ಕಷ್ಟ. ಯಾಕಂದರೆ ಭೂಮಿ ಮೇಲೆ ಎಲ್ಲರೂ ಬೆಳೆಯೋರು ಇದ್ದಾರೆ, ಯಾರು ತಂದೆ ತಾಯಿ ದುಡ್ಡು ಕಾಸು ಇರೋರು ಇದ್ದಾರೆ, ಇಲ್ಲದೆ ಇರೋರು ಬದುಕ್ತಾ ಇದ್ದಾರೆ. ಹಾಗೆ ನಾವು ಬದುಕ್ತಾ ಇದ್ದೀವಿ. ಇವತ್ತು ನಮ್ಮ ಹತ್ರ ಏನೂ ಇಲ್ಲ, ಆದರೂ ನಮ್ಮಮ್ಮ ಆಶೀರ್ವಾದನೇ ಇವತ್ತು ನಾವು ಇಷ್ಟು ಮಟ್ಟಿಗೆ ನೆಮ್ಮದಿಯಾಗಿ ಬದುಕ್ತಾ ಇದ್ದೀವಿ ಅಂದರೆ ಅದಕ್ಕೆ ನಮ್ಮಮ್ಮ ಜಗನ್ಮಾತೆ ಸತ್ಯವಂತೆ ಹುಲಿಯೂರಮ್ಮನೇ ಕಾರಣ. ಹಾಗಾಗಿ ಸ್ನೇಹಿತರೆ, ನಾನು ಎಂಥದೇ ತೊಂದರೆಗಳಿರಲಿ, ಕಷ್ಟಗಳಿರಲಿ, ಎಲ್ಲ ಸಾಮಾನ್ಯವಾಗಿ ಸಾಮಾನ್ಯ ಸಹ ನಮ್ಮಮ್ಮನ ಸತ್ಯಗಳನ್ನೆಲ್ಲ ಕಷ್ಟ ದೃಷ್ಟಿನೆಲ್ಲ ಬಗೆಹರಿಸಿ ಇವತ್ತು ನಮ್ಮ ಮನೇಲಿ ನಮ್ಮಮ್ಮ ಇದ್ದಾರೆ ಅಂತಂದರೆ ಅದಕ್ಕೆ ನಮ್ಮಮ್ಮನೇ ಕಾರಣ. ನಮ್ಮಮ್ಮನ ಆಶೀರ್ವಾದನೇ ನಮ್ಗೆ ಇರೋದು. ಅದಕ್ಕೆ ನನಗೆ ದೈವಿಕ್ ಅಂತ ಹೆಸರಿಟ್ಟಿದ್ದೀನಿ ನಾನು. ನನಗೆ ಎಂಥದೇ ಕಷ್ಟ ಬರಲಿ, ಕ ಸುಖ ಬರಲಿ, ನಮ್ಮ ಅಮ್ಮನ ಹತ್ರನೇ ನಾನು ಹೋಗೋದು. ಹಾಗಾಗಿ ತುಂಬ ಅಂದರೆ ತುಂಬ ಒಳ್ಳೇದು ಮಾಡಿದ್ದಾರೆ ನಮ್ಮಮ್ಮ ನನ್ನ ಜೀವನದಲ್ಲಿ. ಎಂತೆಂಥ ಪವಾಡಗಳನ್ನೆಲ್ಲ ಮಾಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ನನಗೆ ಹುಲಿಯೂರಮ್ಮ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಅದಕ್ಕೆ ದೈವಿಕಿ ಅಂತಲೇ ಹೇಳ್ತೀನಿ. ಇನ್ನು ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ವೀರಭದ್ರ ವೇಷದಲ್ಲಿ ಇರ್ತಕ್ಕಂಥವ್ರು. ಅವ್ರಿಗೆ ವೀರಭದ್ರ ಸ್ವಾಮಿ ಏನಾರ ಬಂದರೆ ಅಂತ ಅನ್ಸುತ್ತೆ. ಕರ್ಪೂರನ ಎತ್ತಿ ಬಾಯಲ್ಲಿ ಬೇರೆ ಇಟ್ಕೊಂಡಿದ್ದಾರೆ. ನೋಡೋಕೆ ದೇವ್ರು ಬಂದಿರುತ್ತೆ. ತೆಂಗಿನಕಾಯಿಗಳು ಮಾತ್ರ ಮುಳುಗಿ ಆಗಿದೆ ಅಂತ ನೋಡ್ಬೋದು.
ಇನ್ನು ಕೋಲಿ ಕುಣಿತ ಆಗಿರ್ಬೋದು, ಅವರು ಅಷ್ಟೇ ತುಂಬ ಚೆನ್ನಾಗಿ ಕೋಲು ಕುಣಿತ ಎಲ್ಲ ಮಾಡ್ತಾಯಿದ್ರು. ಇದನ್ನ ಏನಂತ ಕರೀತಾರೋ ನಂಗೆ ಗೊತ್ತಿಲ್ಲ, ನಾನು ಕೋಲು ಕುಣಿತ ಅಂತಲೇ ಅಂದ್ಕೊಂಡಿದ್ದೀನಿ. ನಿಮಗೆ ಗೊತ್ತಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲ ಕಡೆ ಜಾತ್ರೆಗಳು ಹೀಗೆ ನಡೀತಾ ಇರುತ್ತೆ, ಇನ್ನೂ ತುಂಬ ತುಂಬ ಚೆನ್ನಾಗೇ ನಡೀತಾ ಇರುತ್ತೆ. ಆದರೆ ನಮ್ಮ ಹುಲಿಯೂರಮ್ಮನ ಜಾತ್ರಾ ಮಹೋತ್ಸವ ಅಂತೂ ತುಂಬ ಚೆನ್ನಾಗೇ ನಡೀತು. ಹಾಗೆ ಸ್ನೇಹಿತರೆ, ನೀವು ಎಲ್ಲ ಕಡೆ ಜಾತ್ರೆಗಳಿಗೆ ಹೋಗ್ತಾ ಇದ್ದೀರಾ, ಹೇಗೆ ನಡೀತಾ ಇದೆ? ಎಷ್ಟೋ ಊರುಗಳಲ್ಲಿ ಇವಾಗ ತುಂಬ ಜಾತ್ರೆಗಳು ನಡೀತಾ ಇರುತ್ತೆ ಅಲ್ವಾ? ನಾವು ಕೂಡ ಹಾಗೆ ಹೋಗಿದ್ವಿ ನಮ್ಮಮ್ಮನ ಜಾತ್ರಾ ಮಹೋತ್ಸವಕ್ಕೆ, ವಾರ್ಷಿಕೋತ್ಸವಕ್ಕೆ. ತುಂಬ ಅಂದರೆ ತುಂಬ ಖುಷಿ ಆಯಿತು ನೋಡಿ. ಅಮ್ಮನ ಪಲ್ಲಕ್ಕಿ ಮೇಲೆ ಕೂರಿಸಿದ್ದಾರೆ. ಪಲ್ಲಕ್ಕಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಲಾಸ್ಟ್ ಟೈಮು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು ಪಲ್ಲಕ್ಕಿ. ಈ ಬಾರಿ ಕೂಡ ಇನ್ನೂ ತುಂಬ ಚೆನ್ನಾಗಿದೆ ಪಲ್ಲಕ್ಕಿ. ಖುಷಿ ಆಯಿತು ನಮಗಂತೂ, ತುಂಬಾ ಖುಷಿ ಆಯಿತು. ಹಾಗೆ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವಿಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ. ಖಂಡಿತ ನಾನು ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. ಬಟ್ ಈಗ ಸ್ವಲ್ಪ ವಿಡಿಯೋಸ್ಗಳು ತುಂಬ ಲೇಟಾಗಿದೆ, ಅದಕ್ಕೆ ಏನು ಕಾರಣ ಅಂತ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಖಂಡಿತ ತಿಳಿಸ್ತೀನಿ. ತುಂಬ ಚೆನ್ನಾಗಿ ಆ್ಯಕ್ಟಿವ್ ಇದೆ, ಬಟ್ ಈಗ ನಾನು ಸ್ವಲ್ಪ ಆ್ಯಕ್ಟಿವ್ ಇಲ್ಲ, ಹಂಗಾಗಿ ವಿಡಿಯೋಸ್ಗಳು ಬರ್ತಾ ಇಲ್ಲ. ಹಂಗಾಗಿ ಏನು ಮಾಡೋಕ್ಕೂ ಸ್ವಲ್ಪ ಕಷ್ಟ ಅನ್ನಿಸ್ತಿದೆ. ಹಾಗಾಗಿ ಖಂಡಿತ ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. ಖಂಡಿತ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ನಿಮ್ಮ ಮನೆ ಮಗಳು ASHARAJ KANNADA VLOG ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ ಸ್ನೇಹಿತರೆ.
ವಿಡಿಯೋ ಯಾರೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಬೇಕು ಅಂತ ನಾನು ಕೇಳ್ಕೊತೀನಿ ಸ್ನೇಹಿತರೆ. ಇನ್ನು ನಮ್ಮಮ್ಮನ ಅಲಂಕಾರ ಅಂತೂ ಹೇಳ್ತಾ ಇದ್ನಲ್ವ, ಅಲಂಕಾರ ನೋಡೋದೇ ಒಂಥರ ಚೆಂದ. ನಮ್ಮಮ್ಮನಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತಂದರೆ ನೋಡ್ತಾ ಇದ್ದರೆ ನೋಡ್ತಾನೆ ಇರೋಣ ಅನಿಸುತ್ತೆ. ಹಾಗೆ ನಮ್ಮ ಕಣ್ದೃಷ್ಟಿನೇ ಎಲ್ಲಿ ನಮ್ಮಮ್ಮನಿಗೆ ಬಿದ್ದುಬಿಡುತ್ತೋ ಅನಿಸುತ್ತೆ. ಹಾಗೆ ನನ್ನ ದೃಷ್ಟಿ ಕೂಡ ತಕ್ಕೊಂಡೆ ನಾನು, ಎಲ್ಲಿ ನನ್ನ ದೃಷ್ಟಿ ನಮ್ಮಮ್ಮನಿಗೆ ಬಿದ್ದುಬಿಡುತ್ತೋ ಏನೋ ಅಂತ. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ನಮ್ಮ ಹುಲಿಯೂರಮ್ಮನಿಗೆ. ಇನ್ನು ಮಾರ್ನಿಂಗು ಸ್ನೇಹಿತರೆ ಮಹಾಮಂಗಳಾರತಿ ಇರುತ್ತೆ. ಆಗ ಮಹಾಮಂಗಳಾರತಿ ಮಾಡಿಸೋರು ಮತ್ತು ಮಡ್ಲಕ್ಕಿ ಕಟ್ಟೋರು ಈ ಥರ ಎಲ್ಲ ಪೂಜೆಗಳನ್ನ ಮಾಡಿಸ್ತಾರೆ. ಸಾಯಂಕಾಲದಲ್ಲಿ ಯಾವುದೇ ರೀತಿ ಪೂಜೆ ಮಾಡಿಸ್ಲಿಕ್ಕೆ ಆಗಲ್ಲ, ಯಾಕಂದರೆ ಅಮ್ಮನಿಗೂ ಅಲಂಕಾರ ಮಾಡಿರ್ತಾರೆ, ಅಮ್ಮನ್ನ ರೆಡಿ ಮಾಡಿರ್ತಾರೆ. ಹಂಗಾಗಿ ಮತ್ತೆ ಮಾರನೆಗೆ ಬೆಳಗಿನ ಜಾವ ಮಂಗಳಾರತಿ ಆಗಿರ್ಬೋದು, ಮಡ್ಲಕ್ಕಿ ಆಗಿರ್ಬೋದು, ಮಡ್ಲಕ್ಕಿ ಸೇವೆ ಆಗಿರ್ಬೋದು ಎಲ್ಲ ಮಾಡ್ತಾರೆ. ಹಾಗೆ ನಾನು ಕೂಡ ಅಮ್ಮನಿಗೆ ಅಲ್ಲೇ ಪೂಜೆ ಮಾಡಿಸ್ಕೊಂಡು ಪ್ರಸಾದ ಕೂಡ ಕೊಟ್ಟರು, ಅಲ್ಲೇ ತಿನ್ಕೊಂಡು ನಾನು ಬಂದೆ ಸ್ನೇಹಿತರೆ. ಇಷ್ಟ ಆಗಿತ್ತು ನಮ್ಮ ಹುಲಿಯೂರಮ್ಮನ ಜಾತ್ರಾ ಮಹೋತ್ಸವ. ತುಂಬ ಅಂದರೆ ತುಂಬ ಚೆನ್ನಾಗೇ ನಡೀತು. ಎಷ್ಟು ಚೆನ್ನಾಗಿ ನಡೀತು ಅಂದರೆ ಹೇಳಕ್ಕೆ ಅಸಾಧ್ಯ, ಅಷ್ಟು ಚೆನ್ನಾಗೇ ನಡೀತಾ ಇತ್ತು. ಅಮ್ಮನ ಉತ್ಸವ ಆಗಿರ್ಬೋದು, ಜಾತ್ರೆ ಆಗಿರ್ಬೋದು, ಊಟ ಆಗಿರ್ಬೋದು, ಎಲ್ಲ ಕೂಡ ತುಂಬ ಚೆನ್ನಾಗಿ ನಡೀತು. ಅಮ್ಮನಿಗೆ ಅಲಂಕಾರಗಳಂತೂ ಸಖತ್ತಾಗಿ ಮಾಡಿದರು ಈ ಸಾರಿ, ತುಂಬ ಚೆನ್ನಾಗಿ ಮಾಡಿದರು. ನನಗಂತೂ ತುಂಬ ಖುಷಿಯಾಯಿತು ನೋಡಿ. ಹಾಗೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮಗೆ ಒಳ್ಳೊಳ್ಳೆ ವಿಡಿಯೋಸ್ಗಳನ್ನ ನಾನು ತರ್ತೀನಿ. ನನ್ನನ್ನು ಏನಪ್ಪ ಆಶಾ ಸಿಸ್ಟರು ವಿಡಿಯೋಸ್ಗಳೇ ಹಾಕ್ತಾಯಿಲ್ಲ, ಎಲ್ಲೋದ್ರು ಏನು ಅಂತ ಯಾರೂ ತಿಳ್ಕೊಬೇಡಿ. ನಾನು ಚೆನ್ನಾಗೇ ಇದ್ದೀನಿ. ಸ್ವಲ್ಪ ವಿಡಿಯೋಸ್ಗಳು ಮಾಡೋಕ್ಕಾಗ್ತಾ ಇರಲಿಲ್ಲ. ಇನ್ನು ಮುಂದೆ ನಿಮಗೆ ಒಳ್ಳೊಳ್ಳೆ ವಿಡಿಯೋಸ್ಗಳನ್ನ ಹಾಕ್ತೀನಿ. ನಾನು ಕೂಡ ಕಷ್ಟ ಸುಖ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳದೆ ಇನ್ಯಾರ ಹತ್ರ ಹೇಳ್ಕೊಳ್ಳಿ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಲೈವ್ ಮಾಡಿದಾಗ ಕೂಡ ಬಂದು ನನಗೆ ಸಪೋರ್ಟ್ ಮಾಡಿ, ಲೈವ್ ಕೂಡ ಮಾಡ್ತೀನಿ. ಹಾಗೆ ಇನ್ನು ಮುಂದೆ ವಿಡಿಯೋಸ್ಗಳು ಕೂಡ ಹಾಕ್ತೀನಿ. ನನ್ನೆಲ್ಲ ಯೂಟ್ಯೂಬ್ ಫ್ರೆಂಡ್ಸ್ ಆಗಿರ್ಬೋದು, ಯೂಟ್ಯೂಬ್ ಫ್ಯಾಮಿಲಿ ಆಗಿರ್ಬೋದು, ನಾನು ಎಲ್ಲರನ್ನೂ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಖಂಡಿತ ಲೈವ್ ಮಾಡಿ ನಿಮ್ಮೆಲ್ಲರನ್ನೂ ಮಾತಾಡಿಸ್ತೀನಿ.